ಸೊ ಅವತ್ತು ಏರ್ ಲೇರಿಂಗ್ ಕಟ್ಟಿ ಮಾಡಿದ್ದಲ್ವ ಇದು?
ಹಾಂ, ತರಬೇತಿನಲ್ಲಿ ಎಲ್ಲರೂ ಜನಗಳು ಮಾಡಿದ್ವಲ್ಲ, ನಾವೇ ಸ್ಟೂಡೆಂಟ್ಸ್ ಮಾಡಿದ್ದು.
ಸ್ಟೂಡೆಂಟ್ಸ್ ಮಾಡಿದ್ದು.
ಅದೆಲ್ಲ ಈಗ ಒಂದು 30% ಮಾಡಿರೋದೆಲ್ಲ ಚೆನ್ನಾಗಿ ರಿಸಲ್ಟ್ ಬರ್ತಾಯಿದೆ. ಇದೆಲ್ಲ ಮೊಳಕೆ ಬರ್ತಾಯಿದೆ. ಅಲ್ಲೂ ಕೆಲವೆಲ್ಲ ಬಂದಿದ್ದಾವೆ. ಯಾರು ನೀಟಾಗಿ ಕಟ್ಟಿದ್ದಾರೆ ನೋಡಿ, ಅದು ಬಿಗಿಯಾಗಿ ಕಟ್ಟಿದ್ದಾರೆ, ಅವೆಲ್ಲ ಬಂದಿದೆ. ಯಾವುದು ಸಡ್ಲ ಕಟ್ಟಿದ್ದಾರೆ ಅವು ಬಂದಿಲ್ಲ. ಮನೆ ಅಲ್ಲೂ ಇದೆ, ತೋರಿಸ್ತೀನಿ. ಅಲ್ಲೆಲ್ಲ ಆ ಮರದಲ್ಲಿ ಕಟ್ಟಿರೋದೆಲ್ಲ ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ಟೂಡೆಂಟ್ ಕಟ್ಟಿರೋದೆ. ಇನ್ನೂ ಬರ್ತಾ ಇದ್ದಾವೆ. ಇನ್ನು ಆ ಗಿಡದಲ್ಲೂ ಬಂದಿದೆ. ಅಲ್ಲಿ ಯಾರ್ಯಾರು ಟೈಟಾಗಿ ನೀಟಾಗಿ ಕಟ್ಟಿದ್ದಾರೆ ಅವೆಲ್ಲ ಬಂದಿವೆ ನೋಡಿ.
ಹಾಂ,
ಎಲ್ಲ ಆ ವಾಟರ್ ಆ್ಯಪಲಲ್ಲಿ ಏರ್ ಲೇಯರ್ ಮಾಡೋದಕ್ಕೆ ಈಗ ಕಪ್ಪೆ ತರಿಸ್ಬಿಟ್ಟಿದ್ದೀನಿ ನೋಡಿ.
ಸೊ ಈಸಿಯೆಸ್ಟ್ ಅಂದರೆ ವಾಟರ್ ಆ್ಯಪಲ್.
ಇದು ಬಂದಿದೆ ಇಲ್ಲಿ,
ಹಾಂ ಹಾಂ,
ಎಲ್ಲ ರೂಟ್ ಡೆವಲಪ್ ಆಗ್ತಾಯಿದೆ. ಈಗೆಲ್ಲ ಕಪ್ ಬಂದಿದೆ.
ಇನ್ನು ಎಷ್ಟು ದಿನ ಬೇಕಿದನ್ನು ಇದು ಮಾಡೋಕ್ಕೆ, ನೆಡೋಕ್ಕೆ?
ಇನ್ನೊಂದು 10-15 ಡೇಸಲ್ಲಿ ಕಟ್ ಮಾಡ್ಕೋಬೋದು ಇದನ್ನು.
ಓಕೆ
ನಾವು ಹಿಂದ್ಗಡೆ ಈ ಪಾಟ್ಗೆ ಇಲ್ಲಿ ಕಟ್ ಮಾಡ್ತು ಅಂದರೆ ತೆಗೆದು ಇದನ್ನು ನೆಡ್ಬೋದು.
ಸರಿ.
ಅದರಲ್ಲೇನು ಇದಿಲ್ಲ, ಮಾಡ್ಬೋದು. ಸೊ ಮಾಡ್ಬೇಕಾದ್ರೆ ಈ ರೀತಿ ಬಂದದ್ದನ್ನು ಬನ್ನಿ ಇಲ್ಲಿ ತೋರಿಸ್ತೀನಿ. ಈ ರೀತಿ ಏರ್ ಲೇಯರ್ ಮಾಡ್ಕೊಂಡಂಥ ಫಾರ್ಮರ್ಸು ಏನು ಮಾಡಬೇಕು, ಫಸ್ಟು ಈ ಪಾಟಲ್ಲಿ ನೋಡಿ, ಇಲ್ಲಿ ಏರ್ ಲೇಯರ್ ಆಗಿದೆ, ಸಕ್ಸಸ್ ಆಗಿದೆ ಅಲ್ವಾ. ಸೊ ಈ ಪಾಟನ್ನು ನಾವೇನು ಮಾಡಬೇಕಾಗತ್ತೆ, ಇಲ್ಲಿ ಒಂದು ಸ್ವಲ್ಪ ಸ್ಕಿನ್ನನ್ನು ಬಿಡಿಸ್ಬೇಕು. ಈ ರೀತಿ ಮಾಡಿದ್ರೆ ಈಗ ಈ ಬೇರು ಇನ್ನೂ ಬೇಗ ಡೆವಲಪ್ ಆಗುತ್ತೆ. ಇದರಿಂದ ನಾವೇನು ಮಾಡಬೇಕು, ಇಲ್ಲಿ ಒಂದು ಇಂಚ್ ಬಿಟ್ಟು ಇಲ್ಲಿ ಒಂದು ಸಣ್ಣ ಅರ್ಥ ಹಾಕಬೇಕು.
ಸುತ್ತಲೂ ಆಗ್ತಾಯಿದ್ರೆ ಇದು
ಸುಮ್ಮನೆ ಒಂದು ಸಣ್ಣದು. ಇಲ್ಲಿ ಸ್ಕಿನ್ ಮೇಲೆ ಎನರ್ಜಿ ಒಳಗಡೆ ಇದಕ್ಕೆ ಹೋಗಬಾರ್ದು. ಈಗ ಪೂರ್ತಿ ತಾನೇ ತಾನೇ ಇಲ್ಲಿ ಸಸ್ಟೈನ್ ಆಗಬೇಕು ಅಂದರೆ ಅದೇನು ಮಾಡುತ್ತೆ, ಈ ಬೇರೆ ಬೆಳೆಸ್ಕೊತ್ತೆ ಇಲ್ಲಿರೋ ನ್ಯೂಟ್ರಿಷನ್ನ ತಗೊಳಕ್ಕೆ. ಈಗೇನಾಗ್ತಾ ಇದೆ, ಇಲ್ಲಿ ಕೆಳಗಡೆಯಿಂದ ಬರೋ ನ್ಯೂಟ್ರಿಷನ್ನ ಅದು ಏನು ಮಾಡ್ತಾ ಇದೆ, ಯುಟಿಲೈಸ್ ಮಾಡ್ಕೊತಾ ಇದೆ. ಸೊ ಇಲ್ಲಿಂದ ನ್ಯೂಟ್ರಿಷನ್ ಬರೋದು ತಪ್ಪೋಯ್ತು ಅಂತಂದರೆ ಇಲ್ಲೇ ಕ್ರಿಯೇಟ್ ಮಾಡೋಕ್ಕೆ ನೋಡುತ್ತೆ, ಅದು ಬದುಕಕ್ಕೆ ನೋಡುತ್ತೆ, ಹೊಸ ಗಿಡ ಆಗಿ ಬೆಳೆಯೋಕ್ಕೆ ನೋಡುತ್ತೆ.
ಇನ್ನು ಹೊಸ ಗಿಡ ಕ್ರಿಯೇಟ್ ಮಾಡಿ.
ಹಾಗಾಗಿ ನಾವೇನು ಮಾಡಬೇಕು, ಕಟ್ ಮಾಡೋದು ಒಂದು 4-5 ದಿವಸ ಅಂತಲೇ ಇಲ್ಲಿ ಈ ರೀತಿ ಒಂದು ರೀತಿ ಕಚ್ ಮಾಡ್ತು ಅಂತಂದ್ರೆ ಸೊ ಇದು ಡೆವಲಪ್ ಆಗುತ್ತೆ.
ಓಕೆ.